ಕುಮಾರಣ್ಣವರು ಅವರು ಒಂದು ಕಡೆ ಮಾತನಾಡ್ತಾ ಇರ್ತಾರೆ ಇನ್ನೊಂದು ಎರಡು ಮೂರು ದಿಸದಲ್ಲಿ ನಾನು ನನ್ನ ಹೃದಯ ಶಸ್ತ್ರಚಿಕಿತ್ಸೆ ಇದೆ ನಾನು ಅದಕ್ಕೆ ಆಸ್ಪತ್ರೆಗೆ ಹೋಗ್ಬೇಕಾಗಿದೆ ಅಂತ ಈ ರಾಮನಗರದ ಎಮ್ ಎಲ್ ಎ ಮಾತಾಡ್ತಾರೆ ಗಂಡು ಸ್ಥಾನ ಇಲ್ವಾ ಅಂತ ಕೇಳ್ತಾರೆ ಗಂಡಿಸ್ತಾನ ಇಲ್ವಾ ತಾಕತ್ತಿಲ್ವಾ ದಮ್ಮಿಲ್ವಾ ಅಂತ ಕೇಳ್ತಾರೆ ಹೌದಪ್ಪ ನಿನಗೆ ತಾಕತ್ತು ಇದೆ ನಿನಗೆ ದಮ್ಮು ಇದೆ ಆ ದಮ್ಮು ತಾಕತ್ತು ಈ ಸಾರಿಯಲ್ಲಿ ಓಟ್ ತಗೊಂಡು ತೋರ್ಸಪ್ಪ ಅಂತ ನೀವ್ ಹೇಳಿ ಆವತ್ತು ಐದೈದು ಸಾವಿರ ಕೊಡ್ತೀನಿ ಮನೆಗೆ ಅಂತ ಕಾರ್ಡ್ ಕೊಟ್ರಲ್ಲ ಒಂದು ಮುಗ್ಧ ಯುವಕ ಕಪಟ ಸುಳ್ಳು ಮೋಸ ಏನು ಅರಿದೇ ಇರ್ತಕ್ಕಂಥ ಒಬ್ಬ ಮುಗ್ಧ ಯುವಕನ ರಾಜಕೀಯದ ಚಲ್ಲಾಟಾಡಿ ಐದು ಸಾವಿರ ಕಾರ್ಡ್ ಕೊಟ್ಟು ಸೋಲ್ಸಿದ್ದೀರ ರಾಮನಗರದ ಜನತೆನ ದೇವರು ಸಹ ಕ್ಷಮಿಸಲ್ಲ ಇದು ಗೊತ್ತಿರಲಿ ದೇವ್ರಿಗೆ ಕ್ಷಮಿಸಲ್ಲ ಅಂತ ಒಬ್ಬ ಮುಗ್ಧ ಯುವಕನ ನೀವೆಲ್ಲ ಸೋಲ್ಸಿದ್ರಲ್ಲ ದೇವ್ರಿಗೆ ಕ್ಷಮಿಸ್ತಾನ ಆ ಪಾಪಕ್ಕೆ ಪ್ರಾಯಶ್ಚಿತ ಇರೋದು ಒಂದೇ ಇವಾಗ ಆ ಋಣ ಮತ್ತೆ ವಾಪಸ್ ಕೊಡ್ಬೇಕಾದ್ರೆ ಡಾಕ್ಟರ್ ಮಂಜುನಾಥ್ ಕೊಟ್ಟು ಕೊಡಿ ಆವತ್ತು ಮಾಡಿರೋ ತಪ್ಪಿಗೆ ಆ ಋಣ ತೀರ್ಸಕ್ಕೆ ಇವತ್ತು ಡಾಕ್ಟರ್ ಮಂಜುನಾಥ್ ಕೊಟ್ಕೊಟ್ಬಿಡಿ ಕೊಡ್ತೀರಾ ಕೊಡ್ತೀರಾ ಇಲ್ಲ ಆ ಕೆಲಸ ಮಾಡಿ ಡಾಕ್ಟರ್ ಮಂಜುನಾಥ್ ಅವರು ಬಹುಶಃ ಎಪ್ಪತ್ತೈದು ಲಕ್ಷ ಆಪರೇಷನ್ ಮಾಡಿದ್ದಾರೆ ಎಪ್ಪತ್ತೈದು ಲಕ್ಷ ಆದ್ಮೇಲೆ ಒಂದು ಎರಡು ಹೃದಯಗಳ ಬಡಿತ ಜಾಸ್ತಿ ಆಗಿದೆ ಇಬ್ಬರದು ಇಬ್ಬರದು ಬಡಿತ ಜಾಸ್ತಿ ಆಗ್ಬಿಟ್ಟಿದೆ ಏನು ಗೊತ್ತಾ ಬಡಿತ ಜಾಸ್ತಿ ಆಗಿರೋದು ಈ ಡಾಕ್ಟರ್ ಎಲ್ಲಪ್ಪ ಬಂದು ನಮ್ಗೆ ಆವರಿಸ್ಕೊಂಡವ್ರೆ ಹೆಂಗೋ ನಾವ್ ಹೆಂಗೆ ಕುಕ್ಕರ್ ಸೀರೆ ಕಾಡ್ ಕೊಟ್ಟು ಆಮರ್ಸ್ಕೊಂಡು ಗೆದ್ದು ಬಿಡ್ತಾ ಇದ್ವಿ ಈ ಡಾಕ್ಟ್ರು ಒಡಿಯಲ್ಲ ಬಡಿಯಲ್ಲ ಬೈಯಲ್ಲ ಶತಸ್ಕೊಪ್ಪ ಬಿಡ್ಕೊಂಡೆ ಗೆದ್ದು ಬಿಡ್ತಾವ್ರಲ್ಲಪ್ಪ ಅಂತ ಭಯ ಬಂದಿರೋ ಆ ಡಾಕ್ಟರ್ ಒಂದ್ಸಾರಿ ಮುಖ ನೋಡ್ರಿ ಅವ್ರನ್ನೊಂದ್ಸಾರಿ ಸರಿಯಾಗಿ ನೋಡ್ರಿ ಅವ್ರು ಯಾರೋ ಒಂದ್ ನಾಲ್ಕು ಜನ ಹಿಡಿಕವ್ರೆ ಏನಕ್ಕೆ ಮಂಜುನಾಥು ಸಿ ಎನ್ನು ಮಂಜುನಾಥು ಸಿ ಎನ್ ಅಂತ ಅಲ್ರಿ ಬಹಳ ಜನ ಇರ್ತಾರ್ರೀ ಮಂಜುನಾಥರು ಆದ್ರೆ ಧರ್ಮಸ್ಥಳದ ಮಂಜುನಾಥ ಅಲ್ವೇನ್ರಿ ನಾವು ನಂಬೋದು ಧರ್ಮಸ್ಥಳ ಮಂಜುನಾಥ ಹೆಂಗು ಹಂಗೇರಿ ಈ ಮಂಜುನಾಥನು ಪಕ್ಕದಲ್ಲಿ ಯಾವ ಮಂಜುನಾಥ ಇಟ್ಟ್ರೇನು ಅದ್ರ ಶ್ರೇಷ್ಠತೆ ಬರುತ್ತೆ ಇರೋದು ಎಲ್ರು ಸಿಎನ್ಗಳಾಗ್ಬಿಡಲ್ಲ ಎಲ್ರು ಮಂಜುನಾಥ್ ಗಳಾಗ್ಬಿಡಲ್ಲ ಬರ್ತಾರೆ ಆ ಮಂಜುನಾಥ್ ಅವ್ರು ನೋಡಿದ ತಕ್ಷಣ ಅವ್ರ ಮುಖ ಕಾಣತ್ತೆ ಕ್ರಮ ಸಂಖ್ಯೆ ಕಾಣತ್ತೆ ಪ್ರಪಂಚಾದ್ಯಂತ ಗೊತ್ತು ನರೇಂದ್ರ ಮೋದಿ ಅವರ ಚಿಹ್ನೆ ಯಾವುದು ಅಂದ್ರೆ ಅದು ಕಮಲ ಅಂತ ನೋಡಿ ಬಹುಶಃ ತೊಂಬತ್ತೆರಡು ವಯಸ್ಸಿನಲ್ಲಿ ದೇವೇಗೌಡರು ಮಾತು ಕೇಳಿದ್ರೆ ನನಗೆ ಮೈಯಲ್ಲಿ ಕೂದಲೆಲ್ಲ ಎದ್ ನಿಂತ್ಕೊಂಡ್ಬಿಡ್ತೀರಿ ಸಿದ್ದರಾಮಯ್ಯ అంత అంతారు అందరూ ఎంత ఛల ఎల్ బు ఆ ఛల హుట్టింది ఈ వయస్సు ఉమ్మస్ ఎల్లి బు అది కారణ ఈ మనగర జిల్ల మంత్ ఎల్ ని మాత హి ಬಹುಶಃ ಮಂಜುನಾಥ್ಗೆ ಓಟ್ ಹಾಕಿದ್ರೆ ದೇವನು ದೇವತೆಗಳ ಒಳ್ಳೆ ಕೆಲಸ ಮಡಿಯ ನೀನ್ ಪುಣ್ಯ ಬಂದತ್ತೆ ನಿನಗೆ ತತಾಸ್ತು ಅಂತ ಹೇಳ್ತಾರೆ ಎಲ್ಲತ್ಗೂ ಏನಾದ್ರೂ ಮಂಜುನಾಥ್ ಓಟ್ ಹಾಕ್ತಾ ಇರ್ರಿ ನಿಜವಾಗ್ಲೂ ಹೇಳ್ತೀನಿ ರೀ ಯಮ್ಮ ನರ್ಕ ಕಳಿಸ್ಬಿಡ್ತಾನ್ರಿ ಎಲ್ಲಿ ಕಳಿಸ್ತಾನೆ ನಿಜವಾಗ್ಲೂ ನರಕ ಕಳಿಸ್ಬಿಡ್ತಾರೆ ಎಪ್ಪತ್ತೈದು ಲಕ್ಷ ಜೀವನ ಜೀವ ಉಳಿಸಿರುವಂತ ವ್ಯಕ್ತಿ ಅಂತ ವ್ಯಕ್ತಿಗೆ ನಾವು ಏನ್ರಿ ಕೊಡ್ತೀವಿ ಏನ್ ಕೊಡ್ತಾ ಇದೀವ್ರಿ ಒಂದು ಓಟಲ್ವೇನ್ರಿ ಒಂದು ಕಪ್ಪು ಚುಕ್ಕೆ ಇಲ್ದಿರ್ತಕ್ಕಂಥ ಏಕೈಕ ವ್ಯಕ್ತಿ ಐನೂರ ನಲವತ್ತ್ ಮೂರು ಲೋಕಸಭಾ ಕ್ಷೇತ್ರಗಳಲ್ಲಿ ಯಾರನ್ನ ಇದ್ರೆ ಅದು ಮೊದಲನೇ ವ್ಯಕ್ತಿ ಮಂಜುನಾಥ್ ಇವತ್ತು ನಾನ್ ಚುನಾವಣೆಗೆ ನಿಂತ್ಕೊಂಡ್ರೆ ನನ್ನ ಮೇಲೆ ಒಂದು ನೂರು ಆರೋಪ ಮಾಡ್ಬೋದು ಆದ್ರೆ ಮಂಜುನಾಥ್ ಮೇಲೆ ಒಂದು ಆರೋಪ ಮಾಡ್ರಿ ನೀವು ನೋಡೋಣ ರೇ ಒಬ್ಬ ಕೌನ್ಸಿಲರ್ ಆಗ್ಬಿಡ್ತಾನ್ರಿ ಬೆಂಗಳೂರಲ್ಲಿ ಕೌನ್ಸಿಲರ್ ಆದ್ರೆ ಅವನು ಅವನ ಒಂದು ಹತ್ತು ಕೆ ಜಿ ಹೊಡಬೇಕತ್ತೀ ಒಂದು ಐವತ್ತು ಸೈಟ್ ತಗೊಂಬಿಡ್ತಾನ್ರಿ ದೇವೇಗೌಡ್ರ ಅಳಿಯಾರಿ ಮೂವತ್ತೈದು ವರ್ಷ ಸರ್ಕಾರಿ ಇಸ್ಕೊಂಡು ಜೀವನ ಮಾಡತಂತ ಏಕೈಕ ವ್ಯಕ್ತಿ ರೀ ಈ ರಾಜ್ಯದಲ್ಲಿ ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ರು ಕುಮಾರಸ್ವಾಮಿ ಅವರು ಒಂದು ದಿನ ಎಲ್ಲೂ ಕಾಣಿಸ್ಕೊಂಡಿಲ್ಲ ಒಂದು ದಿನ ದೇವೇಗೌಡರ ಹೆಸರಲ್ಲಿಲ್ಲ ಯಾರೇ ಒಬ್ರು ಹೆಸರು ಹೇಳ್ದೇನೆ ಚಿಕಿತ್ಸೆ ಮೊದಲು ಚಿಕಿತ್ಸೆ ಮೊದಲು ಅಂತ ಒಂದೇ ಉಸಿರಿಟ್ಕೊಂಡು ಒಂದೇ ಜೀವ್ಗಳು ಉಳಿಸಿರಂತ ಏಕೈಕ ವ್ಯಕ್ತಿ ರೀ ಸರ್ ನನಗೆ ಆಯುಷ್ ಎಷ್ಟು ನನಗೆ ಗೊತ್ತಿಲ್ಲ ಸರ್ ಅದು ದೇವರ ನಿರ್ಣಯ ದೇವ್ರೇನಾದ್ರು ಈ ವೇದಿಕೆಗೆ ಪ್ರತ್ಯಕ್ಷ ಆಗಿ ನಿನಗೇನು ಬೇಕು ಅಂತ ಕೇಳಿದ್ರೆ ಒಂದು ವೇಳೆ ನನ್ನ ಆಯುಷೇನಾದ್ರೂ ಉಳಿದಿದ್ರೆ ಅದನ್ನು ಡಾಕ್ಟರ್ ಮಂಜುನಾಥ್ ಕೊಡಿ ಅಂತ ಕೇಳ್ತೀನಿ ಸರ್ ಡಾಕ್ಟರ್ ಮಂಜುನಾಥ್ ಅವ್ರಿಗೆ ನನ್ನ ಆಯುಷು ಕೊಟ್ಟು ನನಗೇನು ಪ್ರಯೋಜನ ಅದೇ ಮೋರಿನಲ್ಲಿ ಮಣ್ಣೆತ್ತು ಅದೇ ತಾರ ಹಾಕು ಅದೇ ನೀರು ಕೊಡು ಅದೇ ಲೈಟ್ ಕೊಡು ಇದೇ ಕೆಲಸ ಮಾಡಬೇಕು ಇನ್ನ ಜೀವ ಉಳಿಸಕ್ಕಂತೂ ಬರಲ್ಲ ಜೀವ ಉಳಿಸುವಂತ ವ್ಯಕ್ತಿಗೆ ನಮ್ಮ ಜೀವ ಕೊಟ್ಬಿಡೋಣ ನೀವೆಲ್ರೂನು ಅಂತ ವ್ಯಕ್ತಿಗೆ ಜೀವ ಕೊಡಿ ಇವತ್ತಿಲ್ಲಿ ಬಂದಿದ್ದಾರೆ ಕುಕ್ಕರ್ ಹಿಡ್ಕೊಂಬತ್ತವ್ರೆ ಎಲ್ಲ ಕಡೆ ಒಂದು ಮಾತು ಹೇಳ್ತಾ ಇದ್ದಾರೆ ನಾನು ಕೆಲಸ ಮಾಡಿದ್ದೀನಿ ನಾನು ಕೆಲಸ ಮಾಡಿದ್ದೀನಿ ಆಯಿತು ಕೆಲಸ ಮಾಡಿ ಕೂಲಿ ಕೊಡಿ ಕೂಲಿ ಕೊಡಿ ಅಂತಾರೆ ಕೂಲಿ ಕೇಳೋರು ಬರೀ ಕೈನಲ್ತಾನೆ ಬರಬೇಕು ಕುಕ್ಕರ್ ಹಿಡ್ಕೊಂಬತ್ತಾರ ಕೂಲಿ ಕೇಳೋರು ಹೆಂಗ್ ಬರ್ಬೇಕು ಎರಡು ಕೈ ಹಿಂಗ್ ಇಡ್ಕೋಬೇಕು ಕೂಲಿ ಕೊಡಿ ಕೂಲಿ ಕೊಡಿ ಅನ್ಬೇಕು ಒಂದ್ ಕೈಯಲ್ಲಿ ಸೀರೆ ಒಂದ್ ಕೈಯಲ್ಲಿ ಕುಕ್ಕರ್ ಇದು ಕೂಲಿ ಕೇಳೋ ಲಕ್ಷಣನ ಇದು ಕೂಲಿ ಹಿಂಗ ಕೇಳೋದು ಒಂದು ಪಟ್ಟಿ ಬಿಡುಗಡೆ ಮಾಡಲಿ ನಾನು ಇಂತಿಂತ ಸೇವೆ ಮಾಡಿದ್ದೀನಿ ನಾನು ಇಂತಿಂತ ಕೇಂದ್ರ ಸರ್ಕಾರ ಅನುದಾನ ತಂದಿದ್ದೀನಿ ಹತ್ತು ವರ್ಷದಲ್ಲಿ ನನ್ನ ಕೊಡುಗೆ ಇದು ಏನಾದರೂ ಒಂದು ಕೊಡ್ಲಿ ನಾನು ಸ್ಮಶಾನಕ್ಕೆ ಹೋಗಿದ್ದೆ ಕೋವಿಡ್ ಬಂದಾಗ ಸ್ಮಶಾನದಲ್ಲಿ ಎಣ ಸುಡಕ್ಕೆ ಹೋಗಿದ್ದೆ ಅಪ್ಪ ಮಾಸ್ಕ್ ತೆಗೆದುಬಿಟ್ಟು ಮುಖ ತೋರಿಸಿದ್ರೆ ನಾನು ಒಪ್ಕೊಂಡ್ಬಿಡ್ತೀನಿ ನಾನು ಒಪ್ಕೊಂಡ್ಬಿಡ್ತೀನಿ ಯಾರೋ ಮುಖವಾಡ ಹಾಕೊಂಡು ಮಕಾಲ ಮುಚ್ಕೊಂಡು ಆ ಕೋವಿಡ್ ಡ್ರೆಸ್ ಹಾಕೊಂಡು ನಮ್ಮ ಸುಧಾಕರ್ ಗೊತ್ತು ಆ ಕೋವಿಡ್ ಬಗ್ಗೆ ಹೇಳ್ಬೇಕು ಅವ್ರು ಕರ್ಸ್ಬೇಕು ನಾಳೆ ಕರೆಸ್ತೀನಿ ಮುಖನೇ ತೆಗೆಯೋಕ್ಕಾಗಲ್ಲ ಹೋಗೋದು ಅಲ್ಲಿ ತಗೊಂಡೋಗೋದು ಅಲ್ಲಿ ಇಡೋದು ಬರೋದು ಆದ್ರೆ ನಾನೇ ನಾನೇ ಅಂತ ಹೇಳ್ತಾ ಅವ್ರು ಈಗ ನಾವು ಹೆಂಗಪ್ಪ ಒಪ್ಕೊಳ್ಳೋದು ಯಾರು ಮುಖ ನೋಡಿದೀರ ನೀವು ಯಾರು ನೋಡಿದ್ರಿ ಹೇಳ್ರಿ ಕೋವಿಡ್ ಅಲ್ಲಿ ನಾನು ದಾನ ಧರ್ಮ ಮಾಡಿಬಿಟ್ಟಿದ್ದೀನಿ ಅಂತಾರೆ ರಾಜರಾಜೇಶ್ವರಿ ಅಸೆಂಬ್ಲಿ ಅಲ್ಲಿ ಐದು ಲಕ್ಷ ಜನ ಇದ್ದಾರೆ ಯಾರಿಗ ನಾವು ಒಂದು ತೂಟ ಕೊಟ್ಟಿದ್ರೆ ನನ್ಗೆ ಹೇಳಪ್ಪ ಓಲಿ ಒಂದು ಅಗಳು ಕೊಟ್ಟಿಲ್ಲ ಒಂದ್ ಕೆ ಜಿ ಅಕ್ಕಿ ಕೊಟ್ಟಿಲ್ಲ ರೀ ನನಗೆ ಹೇಳಿರಿ ಎಲ್ಲಾದ್ರೂ ಕೊಟ್ಟಿರೋ ದಾಖಲೆ ಕೊಡ್ಲಿ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ ಮೊದಲನೇ ಅಲೆ ಮತ್ತೆ ಎರಡನೇ ಅಲೆನಲ್ಲಿ ಏನಾದ್ರೂ ಆ ಜನಗಳ ಜೊತೆ ನಿಂತಿದ್ದು ಏಕೈಕ ವ್ಯಕ್ತಿ ಮುನಿರತ್ನ ಒಬ್ನೇ ಬೇರೆ ಯಾರು ಅಲ್ಲ ನಿಮ್ಮೆಲ್ರಿಗೂ ಒಂದು ಮಾತು ಹೇಳ್ತೀನಿ ಕೈ ಮುಗಿದ ಕೇಳ್ಕೊಳ್ತೀನಿ ಈ ಲೋಕಸಭಾ ಕ್ಷೇತ್ರ ಗೆದ್ದ ಆಗಿದೆ ಚುನಾವಣೆ ಬಾಕಿ ಇದೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಇಡೀ ಕರ್ನಾಟಕದ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಗೆದ್ದಂತ ಕಾಂಗ್ರೆಸ್ ಪಕ್ಷದ ಏಕೈಕ ಕ್ಷೇತ್ರ ಬೆಂಗಳೂರು ಗ್ರಾಮಾಂತರ ಈ ಬಾರಿ ಮೊದಲನೇ ಫಲಿತಾಂಶ ಇದೇ ಕ್ಷೇತ್ರ ಡಾಕ್ಟರ್ ಮಂಜುನಾಥ್ ಗೆದ್ರು ಅಂತ ದಯವಿಟ್ಟು ಈ ದೇಶಕ್ಕೆ ಮಂಜುನಾಥ್ ಅವ್ರ ಸೇವೆ ಅಗತ್ಯ ಇದೆ ಮಂಜುನಾಥ್ ಅವ್ರನ್ನ ನಾವು ಏಳು ಕೋಟಿ ಜನರಿಗೋಸ್ಕರ ಕರ್ಕೊಂಡ್ ಬರ್ಬೇಕಾಗಿರ್ಲಿಲ್ಲ ಅಮಿತ್ ಶಾ ಅವರೇನು ದಡ್ಡ್ರಲ್ಲ ಮೋದಿ ಅವರೇನು ಹೇಳಿದ ಮಾತು ಕೇಳೋರು ಅಲ್ಲ ಮೋದಿ ಅವರ ಮೆದುಳು ಅಮಿತ್ ಶಾ ಅವರ ಮೆದುಳು ಸ್ಯಾಟ್ಲೈಟ್ ಆದ್ರೂ ಒಂದ್ ನಿಮಿಷ ನಿಂತೋಗಬಹುದೇನು ಅವ್ರಿಬ್ರು ಮೆದುಳು ನಿಂತೋಗ್ತಾ ಇಲ್ಲ ಬೂದ್ ಗನ್ನಾಡಿ ಆಗಿ ಬೆಂಗಳೂರು ಗ್ರಾಮಾಂತರಕ್ಕೆ ಯಾರು ಕರೆಕ್ಟ್ ಆಗಿದ್ದಾರೆ ಅಂದ್ರೆ ಆ ಬೂತ್ ಗನ್ನಾಡಿ ಸ್ಯಾಟಲೈಟ್ ಅಲ್ಲಿ ಹುಡುಕಿರೋಂಥ ಏಕೈಕ ವ್ಯಕ್ತಿ ಡಾಕ್ಟರ್ ಮಂಜುನಾಥ್ ಇದ್ರ ನಾವು ಹುಡುಕಿರೋದಲ್ಲ ಡಾಕ್ಟರ್ ಮಂಜುನಾಥ್ ಅವ್ರನ್ನ ಹುಡುಕಿದ್ದು ಅಮಿತ್ ಶಾ ಮತ್ತೆ ನರೇಂದ್ರ ಮೋದಿ ಅವರು ಯಾತು ಹುಡ್ಕಿದ್ರು ಜಯದೇವ ಆಸ್ಪತ್ರೆಯಲ್ಲಿ ನೀವು ಕೊಟ್ಟಿರೋ ಕೊಡುಗೆ ನಿಮ್ಮ ಸೇವೆ ನೂರ ನಲವತ್ತು ಕೋಟಿ ಭಾರತೀಯರಿಗೆ ಬೇಕು ನೀವು ಬನ್ನಿ ಅಂತ ಅವ್ರು ಕರೆದಿರೋದು ಯಾರು ಕರೆದಿರೋದು ನೂರ ನಲವತ್ತು ಕೋಟಿ ಜನರಿಗೆ ಸೇವೆಗೋಸ್ಕರ ಮಂಜುನಾಥ್ ಅವರು ಕರೆದಿರೋದು ಅವರ ಸೇವೆ ಈ ಭಾರತ ದೇಶಕ್ಕೆ ಬೇಕಾಗಿದೆ ಇಲ್ಲಿನ ಹೃದಯಗಳಿಗೆ ಬೇಕಾಗಿದೆ ನಿಮ್ಮೆಲ್ರಿಗೂ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ ರಾಮನಗರದಲ್ಲಿ ಕಾಂಗ್ರೆಸ್ಗೆ ಠೇವಣಿ ಕಳಿತೀರ ಅಂತ ನಾನು ನಂಬಿದ್ದೀನಿ ನಿಖಿಲ್ ಅವ್ರಿಗೆ ಅನ್ಯಾಯ ಮಾಡಿರೋದು ನಿಖಿಲ್ ಅವ್ರಿಗೆ ಮಾಡಿದಂಥ ತಪ್ಪಿಗೆ ಆ ಪ್ರಾಯಶ್ಥಿತಿ ನೀವು ಡಾಕ್ಟರ್ ಮಂಜುನಾಥ್ ಗೋಟಾಕಿ ಆ ಋಣ ತೀರ್ಸ್ಕೊಂಡು ಋಣಮುಕ್ತರಾಗಿ ಅಂತ ನಿಮ್ಮಲ್ಲಿ ಕೇಳ್ತಾ ನಾನ್ ಮಾತು ಮುಗಿಸ್ತೇನೆ ಎಲ್ರಿಗೂ ಒಳ್ಳೇದಾಗ್ಲಿ ನಮಸ್ಕಾರ